ನಮ್ಮ ದೇಶ 300 ವರ್ಷ, 300-400 ವರ್ಷ ಏನ್ ಬ್ರಿಟಿಷರು ಆಳಿ ನಮ್ ಕಿತ್ತು ಎಲ್ಲ ತಗೊಂಡು ದೋಚ್ಕೊಂಡು ಹೋದ್ರು, ಇವತ್ತು ಅಂತ ಬ್ರಿಟಿಷರನ್ನ ಇವತ್ತು ನಾವು ಆರ್ಥಿಕತೆಯಲ್ಲಿ ಹಿಂದಕ್ಕೆ ಹಾಕಿ ನಾವು ಮುಂದಕ್ಕೆ ಬಂದಿದ್ದೀವಿ. ಈ ನಮ್ಮ ದೇಶಕ್ಕೆ ಅದರದ್ದೇ ಆದ ಒಂದೇನೋ ಒಂದು ಶಕ್ತಿ ಉಂಟು. ಹಂಗಾಗಿ ನಮ್ಮ ಪ್ರಪಂಚದಲ್ಲಿ ನೀವು ಯಾವುದೇ ವಿಭಾಗ ತಗೊಳ್ಳಿ, ಯಾವುದೇ ಸೆಕ್ಟರ್ ತಗೊಳ್ಳಿ, ನಮ್ಮ ದೇಶ ಟಾಪ್ 10 ಅಲ್ಲಂತೂ ಇರುತ್ತೆ. ಕೆಲವು ಸೆಕ್ಟರ್ಗಳಲ್ಲಿ ಟಾಪ್ 1 ಅಲ್ಲೇ ಇದೆ. ಸೊ ಇದು ನಮ್ಮ ದೇಶದಲ್ಲಿ ಹಿಂದಿನಿಂದನೂ ಸನಾತನವಾಗಿ ಬಂದಿರೋದು ಒಂದು ಶಕ್ತಿ ಇದೆ. ಅದನ್ನ ಯಾರು ಇನ್ನು 300 ವರ್ಷ ಅಲ್ಲ, ಇನ್ನೂ 500 ವರ್ಷ ಆಳಿದ್ರು ಅದನ್ನ ಕಿತ್ಕೊಳಕ್ ಆಗಲ್ಲ. ಅದನ್ನ ನಾವು ಇವತ್ತಿನ ಯುವ ಪೀಳಿಗೆ ಏನೋ ನಮ್ಮ ದೇಶದ ಬಗ್ಗೆ ಫಸ್ಟ್ ನಮ್ಮಲ್ಲಿ ಹೆಮ್ಮೆ ಇರಬೇಕು. ಇದು ಏನೋ ಓದಿದ ಕೂಡ ಏನೋ ಹೊರದೇಶಕ್ಕೆ ಹೋಗಿ ಅಲ್ಲೇನೋ ಆ ದೇಶಕ್ಕೆ ಹೋಗಿ ದುಡಿಯೋ ಬದಲು ನಮ್ಮಲ್ಲಿ ನಮ್ಮ ದೇಶಕ್ಕೆ ನಾವ್ ಏನ್ ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋದನ್ನ ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೊಂಡು ನಮ್ಮ ದೇಶಕ್ಕೋಸ್ಕರ, ನಮ್ಮ ದೇಶ ಅನ್ನೋದಾಗ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯಕ್ಕೋಸ್ಕರ, ರಾಜ್ಯಕ್ಕಾಗ್ಲಿಲ್ಲ ಅಂದ್ರೆ ನಮ್ಮ ಊರಿಗೋಸ್ಕರ, ನಮ್ಮ ಊರಿಗಾಗ್ಲಿಲ್ಲ ಅಂದ್ರೆ ನಮ್ಮ ಏರಿಯಾಗೋಸ್ಕರ ನಾವೇನ್ ಕೊಡುಗೆ ಕೊಟ್ಟಿದ್ದೀವಿ ಅಂತ ನಮ್ಮ ಪ್ರಶ್ನೆ ಕೇಳ್ಕೊಂಡು ಅದ್ರ ತಕ್ಕಾಗಿ ನಾವು ಜೀವನದಲ್ಲಿ ನಾವೇನಾದ್ರು ಒಂದು ದೇಶಕ್ಕೋಸ್ಕರ ಒಂದು ನಾವೇನಾದ್ರು ಒಂದು ಕಾಂಟ್ರಿಬ್ಯೂಟ್ ಮಾಡಬೇಕು, ಕೊಡುಗೆ ಕೊಡಬೇಕು ಒಳ್ಳೆ ರೀತಿಲಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊಂಡು ಭಾರತ್ ಮಾತೆಗೆ ನಾವು ಜೈಕಾರ ಆಗ್ತಾ, ಭಾರತ್ ಮಾತೆಗೋಸ್ಕರ ನಾವು ಎಂಥ ಪರಿಸ್ಥಿತಿಯಲ್ಲೂ ನಾವು ಜೊತೆಗಿರ್ಬೇಕು ಅಂತ. ನಮ್ಮ ದೇಶದ ಬಗ್ಗೆ ನಾವು ಯಾವತ್ತೂ ನೆಗೆಟಿವ್ ಹೇಳಬಾರ್ದು. ಯಾರೋ ಒಬ್ಬ ಹೇಳಿದ ಕೂಡಲೇ ನಾವು ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋ ಕೆಪಾಸಿಟಿಲಿ ನಾವು ನಮ್ಮ ದೇಶ ಯಾವತ್ತೂ ನಮ್ದು ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು. ನಮ್ಮೇಲೆ ಒಗ್ಗಟ್ಟು ನಾವು ಮೂಡಿಸ್ಬೇಕು. ಯಾವುದೇ ಧರ್ಮ ಆಗ್ಲಿ, ನಾವು ಒಂದೇ ಧರ್ಮ, ಅದು ಭಾರತೀಯರು ಅನ್ನೋದನ್ನ ಅರ್ಥ ಮಾಡಿಸ್ಕೊಂಡು, ದೇಶ ಇಲ್ಲ ಅಂದ್ರೆ ನಾವು ಯಾವತ್ತೂ ನಾವು ಯಾರು ಇರಕ್ಕಾಗಲ್ಲ. ಮಿಡ್ಲ್ ಈಸ್ಟ್ ದೇಶಗಳು ನೋಡಿದಿರಿ ಇವತ್ತು ಯಾವ ಪರಿಸ್ಥಿತಿಲಿ ಇದಾವೆ. ಈ ಕಡೆ ನಮ್ಮ ಎಡಬಲ ಏನ್ ನಮ್ಮ ಅಖಂಡ ಭಾರತದಿಂದ ಕಿತ್ತೋದ್ರು ಅವತ್ತು ಏನು ಧರ್ಮದ ಆಧಾರಿತದ ಮೇಲೆ ಅವ್ರು ಇವತ್ತು ಯಾವ ಪರಿಸ್ಥಿತಿಲಿ ಇದ್ದಾರೆ. ಇವತ್ತು ಬೇರೆ ಬೇರೆ ಈ ತರ ಏನ್ ಧರ್ಮಾಧಾರಿತವಾಗಿ ಏನೇನು ದೇಶಗಳಿದಾವೆ ಇವತ್ತಲ್ಲೆಲ್ಲೂ ಶಾಂತಿ ಇಲ್ಲ. ಅದನ್ನ ನಾವು ಗಮನಿಸ್ಬೇಕು. ನಾವು ಒಂದು ಅರ್ಥ ಮಾಡ್ಕೊಂಡು ಇಷ್ಟೊಂದು ಹಲವು ದೇಶಗಳು ಸೇರಿ ಒಂದು ದೇಶ ಅದು ಭಾರತ ಅನ್ನಂಗಿದೆ. ಇವತ್ತು ಒಂದೊಂದು ಏರಿಯಾಗೂ ಒಂದೊಂದು ವಿಭಿನ್ನ, ಒಂದೊಂದು ರಾಜ್ಯಕ್ಕೂ ಒಂದೊಂದು ವಿಭಿನ್ನ ಕಲ್ಚರ್ ಇದೆ. ಪ್ರತಿಯೊಂದು ವಿಭಿನ್ನ ಇದ್ರೂ ಎಲ್ಲರೂ ಒಗ್ಗಟ್ಟಾಗಿ ಒಂದು ಭಾರತೀಯರು, ಭಾರತ ದೇಶ ಅನ್ನೋ ಅಭಿಪ್ರಾಯ. ಆಮೇಲೆ ಅದಿದೆ ಹಿಂದಿನಿಂದ, ಅದನ್ನ ಯಾರು ಕಿತ್ಕೊಳಕ್ ಆಗಿಲ್ಲ ನಮ್ಮ ಕೈಲಿ. ಸೊ ಇಂತಹ ಒಂದು ಪುಣ್ಯವಾದ ದೇಶದಲ್ಲಿ ನಾವು ಇದೀವಿ. ಮುಂದೆನೂ ಅಷ್ಟೇ ನಾವು ಈ ದೇಶಕ್ಕೋಸ್ಕರ ಎಲ್ಲ ಒಗ್ಗಟ್ಟಾಗಿ ಏನಾದ್ರು ಒಂದು ಕೊಡುಗೆ ಕೊಡೋಣ.